ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೂಡು ಚಾನಲ್ಗೆ ಸುಸ್ವಾಗತ. ಇವತ್ತು ನಮ್ಗೆ ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ರೇಷ್ಮೆ ಸೀರೆಗಳು ಇಲ್ಲಿ ನಮ್ಗೆ ಅವೈಲೇಬಲ್ ಇದೆ. 250 ರೂಪಾಯಿಂದ 50,000 ರೂಪಾಯಿ ತನಕ ಇಲ್ಲಿ ನಿಮಗೆ ಕಲೆಕ್ಷನ್ ಸಿಗುತ್ತೆ. ಸೊ ಪ್ರತಿದಿನ ಹೊಸ ಹೊಸ ವೀಡಿಯೋಗಳ ಜೊತೆಗೆ ಬರ್ತೀವಲ್ಲ, ಸೊ ಈ ದಿನದಲ್ಲಿ ವೀಡಿಯೋದಲ್ಲಿ ನಿಮಗೆ ಸಿಗುವಂಥದ್ದು ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ತನಕ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಲೆಕ್ಷನ್ಸು, ಒಳ್ಳೆ ಒಳ್ಳೆ ವೆರೈಟೀಸು, ಡಿಸೈನ್ಸ್ ಎಲ್ಲ ಕೂಡ ಸೂಪರ್ ಆಗಿರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಮತ್ತು ಶುಭಾಶಯಗಳನ್ನ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ನಿಮಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ನೋಡ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗೋ ಮೂಮೆಂಟ್ ಅಲ್ಲಿ ಕೂಡ ನಿಮಗೆ ತುಂಬಾ ಕನ್ಫ್ಯೂಷನ್ ಮಾಡಿ ನಿಮ್ಗೆ ಮಿಸ್ಗೈಡ್ ಮಾಡ್ಬಿಡ್ತಾರೆ. ದಯವಿಟ್ಟು ಮಿಸ್ಗೈಡ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಮಿಸ್ಗೈಡ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ನೇರವಾಗಿ ಕೊಡ್ತಾ ಇರ್ತೀವಿ. ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನಾನು ಈ ತರ ಹೇಳ್ತಾ ಇದೀನಿ ಅಂತಲ್ಲ, ನಾನು ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಇದ್ರೇನೆ ನಮ್ಮ ಹತ್ರ ಬೈ ಮಾಡಿ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ತಗೊಳ್ಳೇಬೇಡಿ.
<laughs>
ನಿಮಗೆ ಖುಷಿ ಆದ್ರೆ ಮಾತ್ರ ತಗೊಳ್ಳಿ.
ಓಕೆ,
ಒಂದ್ಸಲ ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಹ್ಯಾಪಿ ಆಯ್ತಾ ಬೈ ಮಾಡಿ. ಇದನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಸೂಪರ್ ಸರ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿನಿ 250 ರುಪೀಸ್ ಇಂದ 1000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡೋಣ ಬನ್ನಿ.
ಓಕೆ,
ನಾನ್ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ ಒಂದು 250 ರುಪೀಸ್ ರೇಂಜ್ ಅಲ್ಲಿ ಒಂದು ಲೆನಿನ್ ಪ್ರಿಂಟ್ ಇರ್ತಕ್ಕಂಥ ಸಾರಿ.
ಹಾಂ ಹಾಂ
ಬಹಳ Lenin print madam, ಇದು ಬಹಳ ಚೆನ್ನಾಗ್ ಬರುತ್ತೆ.
Linen printed sarees. Okay, ಹಾಂ ಹಾಂ
ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಡಿಸೈನ್ಗಳು ಅಬ್ಸರ್ವ್ ಮಾಡ್ಬೋದು ನೀವು. ಆ ಕಲರು, ಕಾಂಬಿನೇಷನ್, ಡಿಸೈನು ಎಲ್ಲ ಸೂಪರ್ ಆಗಿದೆ. ಈ 250 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಐಟಮ್ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಎಸ್. ಸೊ ಫ್ರೆಂಡ್ಸ್, ಇವ್ರ ಹತ್ರ ಬಂದ್ಬಿಟ್ಟು 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರ ಸೀರೆಗಳು ಇದೆ.
ಯಾಕಂದ್ರೆ ಹೌದು ನೋಡಿ,
ಆ್ಯಂಡ್ ಪ್ರತಿದಿನ ವಿಡಿಯೋ ಬರೋದ್ರಿಂದ ಈ ದಿನದ ಕಾನ್ಸೆಪ್ಟ್ ಬಂದ್ಬಿಟ್ಟು 250ಯಿಂದ 1000 ರುಪೀಸ್, ಅಂದರೆ ಬಿಲೋ 1000 ರೂಪಾಯಿ ಒಳಗಡೆ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತಾ, ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಬರಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಆಗಿರುತ್ತೆ.
ಎಸ್
ಸೊ ಎರಡೇ ಸ್ಟೋರ್ ಇರೋದು ಇವ್ರದ್ದು, ಬೇರೆ ಎಲ್ಲೂ ಇಲ್ಲ. ಮಿಸ್ಗೈಡ್ ಆಗದೆ ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಕಲೆಕ್ಷನ್ಸ್ಗಳೆಲ್ಲ ನೋಡ್ತಾ ಇದ್ರಲ್ಲ, ಎಷ್ಟು ಸೂಪರ್ ಆಗಿದೆ ನೋಡಿ. 250 ರೂಪಾಯಿಗೆ ಇಷ್ಟೊಂದು ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ಖುಷಿ ಪಡ್ಬೇಕಂತ ವೆರೈಟೀಸ್ ಇದೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡೋಲಾ ಸಿಲ್ಕ್ ಸಾರಿ.
ಹಾಂ,
ಆಕ್ಚುಲಿ ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ, ಉಡ್ಲಿಕ್ಕೂ ಸಖತ್ತಾಗಿದೆ ನೋಡಿ.
ಎಸ್, ಹ್ಞೂ
ತುಂಬಾ ಸಾಫ್ಟ್ ಮೆಟೀರಿಯಲ್ ಕೂಡ, ಬ್ಯೂಟಿಫುಲ್ ಐಟಮ್.
ಹ್ಞೂ
ಬೆಲೆ ಕೂಡ ನಿಮಗೆ ತುಂಬಾ ಕಡಿಮೆ, 370 ರೂಪಾಯಿ.
370, ಸೂಪರ್.
370 ರೂಪಾಯಿ. ಈ ಸಲ ಕೊಡ್ತಾರ ಕಲರ್ಸ್ಗಳೆಲ್ಲ ಪೇಸ್ಟಲ್ ಕಲರ್ಸ್, Complete pastel colours.
Okay.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ವೆರೈಟೀಸ್ಗಳನ್ನ ಹಾಗೆ ಅಬ್ಸರ್ವ್ ಮಾಡಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬನ್ನಿ ನೋಡಿ ಖರೀದಿ ಮಾಡಿ. ಎವ್ರಿ ಟೈಮು ನನಗೆ ನಿಮ್ಮ ಸಪೋರ್ಟ್ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದೀರಾ. ನಾನು ಅದ್ರ ಬಗ್ಗೆ ಕೃತಜ್ಞನಾಗಿದ್ದೀನಿ. ನಮ್ಮ ಕಸ್ಟಮರ್ಸ್ ನನಗೋಸ್ಕರ ಹುಡುಕಿ ಬರ್ತಾರೆ, ಬಹಳ ಸಂತೋಷ ಆಗತ್ತೆ. ನೋಡಿ, ಇದ್ರ ಬೆಲೆ ಒಂದು ₹370 ಆಗಿರುತ್ತೆ.
ಎಸ್, 370 ರುಪೀಸ್ಗೆ ಸಚ್ ವರ್ತಿ ಸಾರಿ ಇದು. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ಅಂಗಡಿಗೆ ಬಂದ್ರೆ ನಿಮಗೆ ಅವೈಲೇಬಲ್ ಇರುತ್ತೆ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಕಾಂಚೀಪುರಂ ಎಂಬೋ ಸಾರಿ. ಇದು ಬಂದು ಬಹಳ ಬ್ಯೂಟಿಫುಲ್ ಆಗ್ತದೆ ಸಾರಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾಂಚೀಪುರಂ ಎಂಬೋಸ್ ಅಂತೀವಿ. ಸಾರಿ ಬಂದು ಬ್ಯೂಟಿಫುಲ್ ಸಾರಿ ಮೇಡಮ್. ಇದ್ರ ಬೆಲೆ ಬಂದು ₹450 ಆಗಿರುತ್ತೆ.
ಹಾಂ,
ಈ ₹450 ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ನಿಮ್ಗೆ ಅಡಿಷನಲ್ 10% discount.
10% Discounts. S,
Miss matching ಮಾಡಿ ನೀವು ಯಾವುದೇ ಸಾರಿ ತಗೊಂಡ್ರು ಕೂಡ 10 ಪೀಸ್ ಮೇಲೆ ತಗೊಂಡ್ರೆ ಆಟೋಮೆಟಿಕ್ಲಿ ನಿಮ್ಗೆ 10% ಅಡಿಷನಲ್ ಡಿಸ್ಕೌಂಟ್ ಬರುತ್ತೆ. 25,000 ಮೇಲೆ ಆದ್ರೆ ನಿಮ್ಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. ಪ್ರತಿಯೊಂದು ಕಸ್ಟಮರ್ ಖುಷಿ ಖುಷಿಯಾಗಿ ತಗೊಂಡೋಗ್ತಾ ಇದಾರೆ, ಎಲ್ರಿಗೂ ಕೊಡ್ತಾ ಇದೀನಿ. ಜೊತೆಗೆ ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸೇಲ್ಸ್ಗೆ ಅಂತ ತಗೊಂಡಾಗ ನಾನು ಗಿಫ್ಟ್ ಕೊಡ್ಲಿಕ್ಕೆ ಬರಲ್ಲ.
ಹಾಂ,
ಯಾಕಂದ್ರೆ ಸೇಲ್ಸ್ಗೆ ಅಂತ ತಗೊಂಡಾಗ ಸೇಲ್ ರೇಟೇ ಹಾಕಿರ್ತೀನಿ.
ಎಸ್ ಎಸ್, ಹಾಂ,
ಹಾಗಾಗಿ ಅಲ್ಲಿ ಗಿಫ್ಟ್ ಕೊಡಕ್ಕಾಗಲ್ಲ. ನಾರ್ಮಲ್ ಕಸ್ಟಮರ್ಸ್ಗಳಿಗೆ ಪ್ರತಿಯೊಬ್ಬರಿಗೂ 25,000 ಮೇಲೆ ಬಿಲ್ ಆದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಅಡಿಷನಲ್ ಆಗಿ ಗಿಫ್ಟ್ ಹಾಕಿ ಕೊಡ್ತೀನಿ. ನೋಡಿ, ಇದೆಲ್ಲ ಬಂದು ₹450 ಆಗಿರುತ್ತೆ.
ಓಕೆ.
ನೋಡಿ, ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 450 ರುಪೀಸ್ಗೆ such a worthy saree. World wide ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಧಾರಾಳವಾಗಿ ಬರ್ಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್, ತುಂಬಾ ಜನ ಗೊತ್ತಿರುತ್ತೆ.
ಹೌದು,
ಸೊ ಯಾರಿಗಾದ್ರೂ ಈ ಡಿಸೈನ್ಸ್, ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ, ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ನಮ್ಮ ಹತ್ರ ಬರೀ ₹1000 ಒಳಗಡೆ ರೇಂಜ್ ಅಲ್ಲ, 250ಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ವರೆಗೂ ಎಲ್ಲಾ ರೇಂಜಸ್, ವೆರೈಟೀಸು, ವೆಡ್ಡಿಂಗ್ ಸಾರೀಸ್ ಇಂದ ಹಿಡಿದು ಪ್ರತಿಯೊಂದು ವೆರೈಟಿ ನಮ್ಮ ಹತ್ರ ಸಿಕ್ಕತ್ತೆ.
ಹಾಂ, ಓಕೆ ಹಾಂ ಸರ್.
ಇದು ಬಂದು copper brocade.
Copper brocade, okay,
copper brocade ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ₹500, 500 rupees.
500 rupees.
ಬಹಳ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ.
ಓಕೆ,
ಸಾಫ್ಟ್ ಬಟ್ಟೆ, ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಒಂದೇ ತರ ಬರುತ್ತೆ. ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ.
ಹಾಂ,
ತುಂಬಾ ಸಾಫ್ಟ್ ಮೆಟೀರಿಯಲ್. ಇದ್ರ ಬೆಲೆ ಬಂದು ₹500.
ಓಕೆ,
₹500. 10 ಪೀಸ್ ಮೇಲೆ ತಗೊಂಡ್ರೆ ನಿಮ್ಗೆ ₹450 ಸಿಗುತ್ತೆ. ಸೂಪರ್ ವರ್ತ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ₹450 ನಿಮ್ಗೆ ಈ ತರ ಒಂದು ಗುಡ್ ಕ್ವಾಲಿಟಿ ಸ್ಯಾರಿ ನಿಮಗೆ ನಾನು ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ಇದು.
ಹ್ಞೂ,
ಗಿಫ್ಟಿಂಗ್ ಆಗ್ಬೋದು, ಕೊಡ್ಲಿಕ್ಕೆ ಉಡ್ಲಿಕ್ಕೆ ಎರಡಕ್ಕೂ ಸೂಪರ್ ಇದೆ ಐಟಮ್.
ಸೂಪರ್. ಓಕೆ ಓಕೆ,
ಯಾಕಂತಂದ್ರೆ ಬರೇ ಗಿಫ್ಟ್ ಕೊಡಕ್ಕೆ ಅಂತಲ್ಲ, ಗಿಫ್ಟ್ ಕೊಟ್ಮೇಲೆ ಅವರು ಉಡ್ತಾರೆ ಸಾರಿ.
ಹ್ಞೂ,
ಆಕ್ಚುಲಿ ನೀವು ಕೂಡ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಹೌದೌದು,
ಇದ್ರ ಬೆಲೆ ಬಂದು ₹500.
ಸೂಪರ್. ಸೊ ಫ್ರೆಂಡ್ಸ್, 500 ರುಪೀಸ್ಗೆ ಸಚ್ ವರ್ತಿ ಸ್ಯಾರಿ ಇದು.
ಕಲರ್ಸ್ ಅಂತೂ ಸಖತ್ತಾಗಿದೆ
ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಮ್ಮರ್ ಕ್ಲೈಮೇಟ್ ಕೂಡ ಅಂತ ಸಾರಿ ಇದು.
ತುಂಬಾ ಸಾಫ್ಟ್ ಆಗಿದೆ ಲೆನಿನ್ ಸಾರಿ ಇದು.
Wow,
ನೀವು ಈಕ್ವಲ್ ಟು ಸಿಂಥೆಟಿಕ್ ತರ ಫೀಲ್ ಆಗುತ್ತೆ ನಿಮ್ಗೆ ಸಾರಿ, ಅಷ್ಟು ಸಾಫ್ಟ್ ಇದೆ ಮೆಟೀರಿಯಲ್. ಬನ್ನಿ ಖರೀದಿ ಮಾಡಿ, ಒಳ್ಳೆ
ಎಸ್, ಇದು ನನಗೆ favourite sir, all time favourite.
ಕಡಿಮೆ ರೇಟ್ ಅಲ್ಲಿ ಒಂದು ಸೂಪರ್ ಕ್ವಾಲಿಟಿ, ಸೂಪರ್ ಅಫೋರ್ಡಬಲ್ ಆಗಿರೋ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಚಾಲೆಂಜ್ ಮಾಡ್ತೀನಿ ಈ ಸಾರಿ ನಾನು ನಿಮಗೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಆಗೋಗ್ಬಿಡ್ತೀನಿ ನೀವು, ಅಷ್ಟು ಚೆನ್ನಾಗಿದೆ. ಸಮ್ಮರ್ಗಂತೂ ಸೂಪರ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 650 ರೂಪಾಯಿ.
ಸೂಪರ್.
ಸಖತ್ತಾಗಿದೆ ಮೇಡಮ್ ಸಾರಿ, ಸೂಪರ್ ಐಟಮ್. ನೋಡಿ ಹೆಂಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ಎಲ್ಲ. ಮಸ್ತ್ ಐಟಮ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ ಕಲರ್ಸ್ಗಳಂತೂ ಬೇಜಾನ್ ಕಲರ್ಸ್ ಇದೆ. ಇಲ್ಲಿ ನಾನು ಎಷ್ಟು ತೋರ್ಸಕ್ಕಾಗತ್ತೆ ಅಷ್ಟು ಮಾತ್ರ ತೋರಿಸ್ತಾ ಇದೀನಿ. ಇದ್ರಲ್ಲಿ ಇನ್ನೂ ಬೇಜಾನ್ ಕಲರ್ಸ್ ಇದೆ, ಡಿಸೈನ್ಸ್ ಇದೆ, ವೆರೈಟೀಸ್ ಇದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಧಾರಾಳವಾಗಿ ಖರೀದಿ ಮಾಡ್ಕೋಬಹುದು. ಸರ್ ಹೇಳ್ದಂಗೆ ಸಮ್ಮರ್ಗೆ the best ಅಂತಾನೆ ಹೇಳ್ಬೋದು.
ಸಖತ್ತಾಗಿದೆ ಮೇಡಮ್ ಸಮ್ಮರ್ಗೆ
ಡಿಜಿಟಲ್ ಪ್ರಿಂಟೆಡ್ ಲಿನಿನ್ ಸ್ಯಾರೀಸ್ಗಳಾಗಿರ್ತವೆ, ಸೂಪರ್ ಸಾಫ್ಟ್ ಆಗಿದೆ.
ಲೆನಿನ್ ಸಾರಿ. ಈ ಕ್ಲಾತ್ ಮೇಡಮ್ ಅಂದ್ರೆ ನಾನು ಹೇಳೋದಲ್ಲ, ಇಲ್ಲಿ ನೋಡಿ ಸುಮ್ಮನೆ ಜಸ್ಟ್ ಆಗಿ ಅಬ್ಸರ್ವ್ ಮಾಡಿ, ಹೆಂಗ್ ರೋಲ್ ಮಾಡಿದ್ರು ಒಂದು ಚೂರ್ ಏನಾಗಲ್ಲ ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ. ನೋಡಿ ಸೂಪರ್ ಐಟಮ್, ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್. ಸಮ್ಮರ್ಗಂತೂ ಸೂಪರ್ ಐಟಮ್ ನೋಡಿ.
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ 650 ಆಗುತ್ತಲ್ಲ ಸರ್?
ಹೌದು, 650 ಮೇಡಮ್.
ಹಾಂ.
ಅಣ್ಣ
ಸೊ ಹಾಗೆ ಇನ್ನೂ ಕೂಡ 650ಯಲ್ಲಿ ಸ್ವಲ್ಪ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್, ನೋಡ್ತಾ ಇದ್ರ.
ಒಂದ್ ಸೆಕೆಂಡ್
ಸೊ ಇದು ಕೂಡ ನಮಗೆ 650 ರೇಂಜಲ್ಲೇ ಬರ್ತವೆ.
ನೋಡಿ, ಇದು ಕೂಡ 650 ರೇಂಜ್ ಅಲ್ಲ. ಇದೊಂದು ಐಟಮ್, ಇದು ಕೂಡ ಸಖತ್ತಾಗಿದೆ.
ಓಕೆ,
650 ರೂಪಾಯಿ ಇದು ಕೂಡ. ಹಾಗೆ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ ನೋಡಿ ನೀವು. 650 ರೂಪಾಯಿ ಎಷ್ಟು ವೆರೈಟಿ ಬರುತ್ತೆ ಅಂತಂದ್ರೆ ನೀವು ನೋಡ್ಬೇಕು saris.
ಹಾಂ, yes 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 sir.
ನೋಡಿ
So friends, ಇದೆಲ್ಲ ಬಂದ್ಬಿಟ್ಟು ನಮಗೆ 650 ರೇಂಜಲ್ಲೇ ಬರುತ್ತೆ.
650 ಇದೆಲ್ಲ,
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದನ್ನು.
ಇದೆಲ್ಲ 650 ರೂಪಾಯಿ ಮೇಡಮ್.
ಸೆಲ್ಫು ಇದೆ, ಕಾಂಟ್ರಾಸ್ಟು ಇದೆ.
ಹೌದು
ಸೊ ನಿಮಗೆ ಯಾವ ಥರ ಡಿಸೈನ್ಸ್ ಇಷ್ಟನೋ ನೀವು ಆ ಥರ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೂ ಕೂಡ ವೆರೈಟೀಸ್ ಇದೆ, ಸರ್ ತೋರಿಸ್ತಾ ಇದ್ದಾರೆ.
ನೋಡಿ, ಇದು ಕೂಡ 650 ಮೇಡಮ್, ಪ್ಲೈನ್ ಬರುತ್ತೆ. ಇದು ಕೂಡ 650. 650 ರೂಪಾಯಿ ಸುಮಾರು ಡಿಸೈನ್ಸ್ ಇದೆ. ನಾನು ಎವ್ರಿ ಟೈಮ್ ಕೊಡ್ತಾ ಇರ್ತೀನಿ ನಾನು ನಿಮ್ಗೆ. ಇದು ಕೂಡ 650ನೇ ಬರುತ್ತೆ ನೋಡಿ.
Okay okay okay. So ಫ್ರೆಂಡ್ಸ್, ಇದು ಕೂಡ ನಮಗೆ 650 ರೇಂಜಸಲ್ಲೇ ಬರುತ್ತೆ.
ಇದು ಕೂಡ 650.
ಒಂದೊಂದು ಒಂಥರ ಡಿಫ್ರೆಂಟ್ ಆಗಿದೆ. ಸೊ ರೆಗ್ಯುಲರ್ ಕಲೆಕ್ಷನ್ಸ್ ಯಾವುದು ಇಲ್ಲ ಅನ್ನೋದೇ ಬೆಸ್ಟು. ಇನ್ನೂ ಕೂಡ ವೆರೈಟೀಸ್ ಇದೆ, ನೋಡ್ತಾ ಇದ್ರಾ?
ನೋಡಿ ಇದೊಂದು ವೆರೈಟಿ ಬರುತ್ತೆ, ಇದು ಕೂಡ 650ನೇ.
ಓಕೆ,
ಇದು ಕೂಡ 650 ರೂಪಾಯಿನೇ ಬರುತ್ತೆ.
ವಾವ್.
650 ರೂಪಾಯಿ ಸಾಕಷ್ಟು ವೆರೈಟೀಸ್ ಇದೆ ಈ ಸಲ.
ಹಾಂ,
ಇದು ಕೂಡ 650 ರೂಪಾಯಿನೇ ಬರುತ್ತೆ ನೋಡಿ.
ಸೊ ನೋಡಿ, ಇದು ಬಂದ್ಬಿಟ್ಟು ನಮಗೆ ಈ ಥರ ಅದರಲ್ಲಿ ಝರಿ ವರ್ಕಲ್ಲೇ ಮಾಡಿದರೆ, ಇದು ಯಾವುದು ಪ್ರಿಂಟ್ ಅಲ್ಲ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ. ಹೌದು ಮೇಡಮ್, ಎಲ್ಲ ವರ್ಕಲ್ಲೇ ಬರುತ್ತೆ, ಯಾವ್ದು ಕೂಡ ಪ್ರಿಂಟ್ ಬರಲ್ಲ ಇದು. ಪ್ರತಿಯೊಂದು ಸಾರಿನೂ ಕೂಡ ವರ್ಕಲ್ಲಿ.
ಸೊ ಇದೆಲ್ಲ ಸಚ್ ಎ ವರ್ತ್ ಅಲ್ಲ ಸರ್?
ಎಸ್ ಮೇಡಮ್, ಹೌದು
650 ರೂಪಾಯಿಗೆ ಸ್ವಲ್ಪ ಬಡ್ಜೆಟ್ ಫ್ರೆಂಡ್ಲಿ ಆಗಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಐಟಮ್ ಕೂಡ ಹೊಸ ಟೈಪ್ ಮಾಡಿಸಿದೀನಿ, ವೆರೈಟಿ ಕೂಡ ಸಖತ್ತಾಗಿದೆ.
ಹಾಂ,
ಯಾಕಂದ್ರೆ ನಮ್ ಕಸ್ಟಮರ್ ನಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇರ್ಬೇಕಾದ್ರೆ ನಾವ್ ಯಾಕೆ ಅವ್ರಿಗೊಂದು ಒಳ್ಳೆ ಸಾರಿ ಕೊಡಬಾರ್ದು ಅಲ್ಲ?
ಖಂಡಿತ, ಆಬ್ವಿಯಸ್ಲಿ.
ಹಾಗಾಗಿ ನೋಡಿ, ಜೊತೆಗೆ ಇದು ಒಂದು ವೆರೈಟಿ ಬರುತ್ತೆ, ಇದು ಕೂಡ 650ನೇ.
ಹಾಂ, ನಮಗೆ
ಅಂಗೂರಿ, ಇದು ಎಲ್ಲರ ಫೇವರೇಟ್ ಸಾರಿ.
ಅಂಗೋರಿ, ಎಸ್, ಅಂಗೋರಿ ಸ್ಯಾರೀಸ್.
ಇದು ನನಗೆ ಒನ್ ಟೈಮ್ಗೆ ಮೇಡಮ್ ಅಂದ್ರೆ ಸಖತ್ತು ಸೇಲ್ಸ್ ಇದೆ ಮೇಡಮ್.
ಹಾಂ, ಓಕೆ.
ಯಾವ ಕಸ್ಟಮರ್ ಬಂದ್ರು ಒಬ್ಬೊಬ್ರು 100 200, ಇದು ಎಷ್ಟು ತರ್ಸು ಸಾಲ್ತಾ ಇಲ್ಲ ನನಗೆ.
ಎಷ್ಟು ಸ್ಟಾಕ್ ತರ್ಸಿದ್ರು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಸೇಲ್ಸ್ ಇದೆ ಇದು.
ಎಸ್.
ಅಂಗೂರಿ, ಬ್ಯೂಟಿಫುಲ್ ಅಂಗೂರಿ ಸಾರಿ.
ಸೊ ಅಂಗೂರಿ ಸ್ಯಾರೀಸ್ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತ ಈ ಅಂಗೂರಿ ಸಿಲ್ಕ್ ಸ್ಯಾರೀಸ್ಗಳು ಕೂಡ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದ್ರೆ ಯಾವ ಕಲೆಕ್ಷನ್ಸ್ ಬೇಕೋ ನಿಮಗೆ ವಾಟ್ಸ್ಆಪ್ ವಿಡಿಯೋ ಕಾಲ್ ಮುಖಾಂತರ ಕೂಡ ಸೆಲೆಕ್ಷನ್ ಮಾಡ್ಕೋಬಹುದು. ಹಾ ಸರ್.
ಮೇಡಮ್, ನೆಕ್ಸ್ಟ್ ಒಂದು ಸಾಫ್ಟಿ ಸಾರಿ ಕೊಡ್ತಾ ಇದೀನಿ.
Okay okay, all time ಎಲ್ಲರಿಗೂ ಎಲ್ಲಾ ತರ ಪೀಪಲ್ಸ್ಗೂ ಇಷ್ಟ ಆಗುವಂತ ಕಲೆಕ್ಷನ್ಸ್ ಇದೆ.
Budget friendly softy, ₹750 madam. ಈಗಲೂ ಕೂಡ ಟ್ರೆಂಡ್ ಅಲ್ಲಿ ಇದೆ ಇದು.
ಹೌದು ಸರ್.
ಆಕ್ಚುಲಿ ಸಾಫ್ಟಿ ಎಲ್ರು ಇಷ್ಟಪಟ್ಟು ಉಡ್ತಾರೆ.
ಅಂದ್ರೆ ಇದು ಉಡ್ಲಿಕ್ಕೆ ಈಸಿ ಇದೆ ಮತ್ತೆ ನೋಡ್ಲಿಕ್ಕೆ ಗ್ರ್ಯಾಂಡ್ ಆಗಿದೆ, ಬಡ್ಜೆಟ್ ಫ್ರೆಂಡ್ಲಿ ಆಗಿದೆ.
ಹೌದೌದು, ಬಜೆಟ್ ಫ್ರೆಂಡ್ಲಿ ಆಗಿದೆ, ರಿಚ್ ಲುಕ್ ಬರುತ್ತೆ. ಇದರಲ್ಲಿ ನೀವು ಗೌನು, lehenga ಈ ತರ ಸ್ಟಿಚ್ ಮಾಡಿಸ್ಬೋದು.
ಹಾ, ನಿಮ್ ಸ್ಟೋರಲ್ಲೇ ಸ್ಟಿಚ್ ಮಾಡಿಸ್ಕೋಬಹುದು, ಆ ಆಪ್ಷನ್ ಕೂಡ ಇದೆ.
ಇದೆ ಇದೆ, ಬಹಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ₹750.
Yes,
10 piece ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್, 680 ರುಪೀಸ್ಗೆ ನಿಮ್ಗೆ ಸ್ಯಾರಿ ಸಿಕ್ಕತ್ತೆ.
ಸೂಪರ್.
₹680. Beautiful item. ಇನ್ನು ಬಲ್ಕ್ ಆಗಿ ತಗೊಂಡ್ರೆ ಇಲ್ಲಿ ಬಂದ ಮೇಲೆ ನಾನು ಆದಷ್ಟು ಮ್ಯಾಕ್ಸಿಮಮ್ ಕಡಿಮೆ ಮಾಡಿನೇ ಕೊಡ್ತೀನಿ. ನೋಡಿ, ಇದಂತೂ ಸಖತ್ತಾಗಿದೆ ಐಟಮ್, ಸೂಪರ್ ವರ್ತಿ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Super.
ನೋಡಿ,
ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ನಮಗೆ ಸರ್ ಕೊಡುವಂಥ ಪ್ರೈಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಆಗಿರುತ್ತೆ.
ಹೌದು,
ಯಾರಾದ್ರು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವೆರೈಟೀಸ್ ಕೂಡ ತುಂಬಾನೇ ಇದೆ. ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇದೆ.
ಸೂಪರ್ ಇದೆ ವೆರೈಟೀಸ್.
ಬರೀ ಸ್ಯಾಂಪಲ್ಗೆ ಮಾತ್ರ ಈ ಕಲೆಕ್ಷನ್ಸ್ನ ತೋರಿಸ್ತಾ ಇರೋದು. ಇದನ್ನ ದಾಟಿ ತುಂಬಾ ತುಂಬಾ ತುಂಬಾನೇ ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಧಾರಾಳವಾಗಿ ಬರ್ಬೋದು, ಪರ್ಚೇಸ್ ಮಾಡ್ಕೋಬಹುದು.
ನೋಡಿ, ಇದರಲ್ಲಿ ಇನ್ನೂ ಒಂದು ವೆರೈಟಿ ಮೇಡಮ್, 750. ಇದಂತೂ ಸಖತ್ತಾಗಿದೆ madam, excellent item, new item ಇದು.
750. Okay
ತುಂಬಾ ಗ್ರ್ಯಾಂಡ್ ಇದೆ ಸಾರಿ ಇದು. ಹೊಸ ಐಟಮ್, ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ಇದು. ಈ ತರ ಎಲ್ಲ ಒಳ್ಳೊಳ್ಳೆ ವೆರೈಟೀಸ್ ಇದೆ. ನಾನು ಏನಂದ್ರೆ ಈ ಬರೀ ಶಾಂಪಲ್ಗೋಸ್ಕರ ನಿಮಗೆ ತೋರ್ತಾ ಇರ್ತೇನೆ ಐಟಮ್. ಇದ್ರಲ್ಲಿ ಇನ್ನೂ ಸಾಕಷ್ಟು ಡಿಸೈನ್ಸು, ಕಲರ್ಸು, ವೆರೈಟೀಸು ತುಂಬಾ ಬರುತ್ತೆ.
okay okay.
ಬನ್ನಿ, ಇಲ್ಲಿ ನೇರವಾಗಿ ಬಂದ್ರೆ ನಿಮ್ಗೆ ಇನ್ನೊಂದೇನಂತಂದ್ರೆ ಎಷ್ಟು ವೆರೈಟಿ ಬೇಕಾ ನಾನು ನಿಮಗೆ ತೋರಿಸ್ತೀನಿ. ಇಷ್ಟೇನ Stock ಬೇಕು ನೀವು, ಅಷ್ಟು ವೆರೈಟೀಸ್ ನಾನು ನಿಮ್ಗೆ ಕೊಡ್ತೀನಿ.
Super super.
ಇದ್ರ ಬೆಲೆ ಬಂದು ನಿಮ್ಗೆ ₹750 ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾರಿಗಾದ್ರೂ ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್.
ನಾನು ನಿಮ್ಗೊಂದು ಪ್ರಿಂಟೆಡ್ ಸಾರಿ, ಇದು ಪ್ಯೂರ್ ಡೋಲಾ, ಸಖತ್ತಾಗಿದೆ ಐಟಮ್ ಇದು.
ಹಾ, ಓಕೆ.
ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಮೆಟೀರಿಯಲ್. ಮಡ್ಚ್ಬಿಟ್ಟು ಬೇಕಾದ್ರೆ ನೀವು ಈ ಸಾರಿನ ಪರ್ಸಲ್ ಇಟ್ಕೊಟ್ಟು ಬಿಡ್ಬೋದು, ಅಷ್ಟು ಸಾಫ್ಟ್ ಇದೆ ಮೆಟೀರಿಯಲ್ ಇದು.
ಹ್ಮ್
ಇದ್ರ ಬೆಲೆ ಬಂದು ₹900.
ಸೂಪರ್.
ಸಖತ್ ವರ್ತಿ ಐಟಮ್ ಇದು, ಸೂಪರ್ ವರ್ತಿ. ಇದು ಇಷ್ಟೇ ಅಲ್ಲ, ಇದ್ರ ನಡುವೆ ತುಂಬಾ ಸಾಕಷ್ಟು ಡಿಸೈನ್ಸ್ ಇದೆ.
ಹ್ಮ್ ಹ್ಮ್
ನಾನು ಇಲ್ಲಿ ಏನ್ ತೋರ್ಸ್ಲಿಕ್ಕಾಗತ್ತೆ ಅದನ್ನ ಮಾತ್ರ ತೋರಿಸ್ತೀನಿ. ಇಷ್ಟೇ ಸ್ಟಾಕ್ ಅಂತ ದಯವಿಟ್ಟು ಅನ್ಕೋಬೇಡಿ, ತುಂಬಾನೇ ವೆರೈಟೀಸ್ ಇದೆ.
ಹ್ಮ್
ಬನ್ನಿ, ಇಲ್ಲಿ ಬಂದಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವೆರೈಟೀಸ್ ಕೊಡ್ತೀವಿ. ನೀವು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು, ಅಷ್ಟು ವೆರೈಟೀಸ್ ನಾನು ನಿಮ್ಗೆ ಕೊಡ್ತೀನಿ. ಜೊತೆಗೆ ಸಿಕ್ಕತ್ತೆ ನಮ್ಮಲ್ಲಿ. ನೋಡಿ, ಇದೆಲ್ಲ ಬಂದು ನಿಮ್ಗೆ ₹900 ಆಗಿರುತ್ತೆ, ₹900. ನೋಡಿ, ಇದರಲ್ಲಿ ಇನ್ನೂ ಒಂದು ಐಟಮ್ ಇದು, ಇದು ಟಾಪ್ ಡೈಡ್ ಐಟಮ್ ಅಂತ.
ಓಕೆ, 900.
ಇದು ಕೂಡ 900.
Super.
900 item ಸಖತ್ತಾಗಿದೆ.
So ಆಲ್ಮೋಸ್ಟ್ ನಮಗೆ ಆ ಬಡ್ಜೆಟ್ ಫ್ರೆಂಡ್ಲಿಯಲ್ಲೇ ಮಾಡಿಕೊಡ್ತಾ ಇದ್ರ.
ಎಸ್, ಎಲ್ಲ ಬಜೆಟ್ ಫ್ರೆಂಡ್ಲಿ ಐಟಮ್ ನಾನು ಕೊಡೋದು. ನಾನು ನಿಮ್ಗೆ, ನೀವು ಖುಷಿ ಆಗ್ಬೇಕು ಆ ತರ ಐಟಮ್ ನಾನು ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಹಾ,
ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ. ಇದ್ರ ಬೆಲೆ ಬಂದು ₹900 ಆಗಿರುತ್ತೆ.
ಸೂಪರ್ ಸರ್.
ಜೊತೆಗೆ ಇನ್ನೊಂದು ಫೈನಲ್ ಐಟಮ್, ಇದು ನೋಡಿ, ಇದು 1000 ರುಪೀಸ್ ಅಲ್ಲಿ.
1000.
ಕಂಟಿನ್ಯೂ ಮಾಡಲಿಲ್ಲ ನೋಡಿ. ನೆಕ್ಸ್ಟ್ ನಾನು ನಿಮ್ಗೆ ಇನ್ನೊಂದು ಐಟಮ್ ಕೊಡ್ತಾ ಇದೀನಿ 1000 ರುಪೀಸ್ ಅಲ್ಲಿ.
ಓಕೆ.
ಒಂದು ಎಕ್ಸಲೆಂಟ್ ಐಟಮ್, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಓಕೆ.
ಇದ್ರ ಬೆಲೆ ಬಂದು 1000 ರೂಪಾಯಿ ಆಗಿರುತ್ತೆ.
ಹಾಂ ಹಾಂ
ಒಂದು ಬ್ಯೂಟಿಫುಲ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಐಟಮ್ ಇದು.
ಓಕೆ.
1000 ರೂಪಾಯಿಗೆ ಸೂಪರ್ ವರ್ತಿ ಐಟಮ್ ಇದು. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, ಇದರಲ್ಲಿ ನಾನು ಜಸ್ಟ್ ನಿಮ್ಗೆ ಶಾಂಪಲ್ ಪೀಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ಕಲರ್ಸ್ ಡಿಸೈನ್ಸ್ ಇನ್ನು ಸಾಕಷ್ಟಿದೆ. ನೋಡಿ, ಇದೆಲ್ಲ ಬಂದು ಎಸ್, ಹೌದು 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 ಹೌದು.
ಎಸ್, ಆಲ್ಮೋಸ್ಟ್ ಅದು ತುಂಬ ವೆರೈಟೀಸ್ ಇಟ್ಟಿದ್ದೀರಾ.
ಇದ್ರ ಬೆಲೆ ಬಂದು 1000 ರುಪೀಸ್ ಆಗಿರುತ್ತೆ ನೋಡಿ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದ್ರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರುಪೀಸ್ ಬಿಲೋನಲ್ಲಿ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ಇನ್ನಷ್ಟು ವಿಡಿಯೋಸ್ಗಳೊಂದಿಗೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಖುಷಿ ಖುಷಿಯಾಗಿ ಮುಗಿಸ್ತಾ ಇದ್ದೀನಿ. ಬನ್ನಿ ನೋಡಿ ಖರೀದಿ ಮಾಡಿ.
Thank you sir.